ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕರ್ನಾಟಕದ ಡಿಗ್ರಿ ಕಾಲೇಜ್ಗಳಿಗೆ ಯಾರಾದರೂ ಇನ್ನೂ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ಕೊನೆಯ ದಿನ ಆಗಿರೋದ್ರಿಂದ ಅಪ್ಲೈ ಮಾಡೋದು ಹೇಗೆ ಮತ್ತೆ ಎಡಿಟ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಯಾರಾದರೂ ಕೂಡ ಇನ್ನೂ ಅಪ್ಲೈ ಮಾಡೋದೇನೆ ಇದೀರಾ ಅಂತ ಹೇಳಿದ್ರೆ ಇವತ್ತೇ ಅಪ್ಲೈ ಮಾಡಬಿಡಿ. ಕೋರ್ಟ್ ಸ್ಟೇ ಅದ್ರ ಬಗ್ಗೆ ಏನು ನೀವು ಆಲೋಚನೆ ಮಾಡಬೇಡಿ, ಯಾಕಂದ್ರೆ ಮುಂದಿನ ಪರಿಣಾಮಗಳು ಏನಾಗ್ತವೆ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿರಲ್ಲ. ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ಇದೆ, ಖಂಡಿತ ಅಪ್ಲೈ ಮಾಡಿ. ತುಂಬಾ ಜನ ಕಂಪ್ಲೀಟ್ ವಿಡಿಯೋನ ಅಪ್ಲೈ ಮಾಡೋದ್ರ ಬಗ್ಗೆ ಮಾಡಿಕೊಡಿ ಅಂತ ಕೇಳೋದ್ರಿಂದ ಕೊನೆದಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಡೀಟೇಲ್ಸ್ ಅರ್ಥ ಆಗೋ ಹಾಗೆ ಮಾಡ್ತೀನಿ, ನೀಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿಬಿಡಿ. ಮುಂದೆ ಆಗೋ ಪರಿಣಾಮಗಳಿಗೆ ವೆಯ್ಟ್ ಮಾಡಬೇಡಿ. ನಿಮ್ಮ ಮೊಬೈಲ್ ಅಲ್ಲಿ ಅಥವಾ ಲ್ಯಾಪ್ಟಾಪ್ ಅಲ್ಲಿ ಒಂದು ಕ್ರೋಮ್ ಆಪ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು DCE ಅಂತ ಸರ್ಚ್ ಮಾಡಿ ಎಂಟರ್ ಮಾಡಿ. ಲ್ಯಾಪ್ಟಾಪ್ ಬೆಸ್ಟ್ ಲ್ಯಾಪ್ಟಾಪ್ ಅಲ್ಲಿ ಮಾಡಿ. ಆ ನಂತರದಲ್ಲಿ ಫಸ್ಟ್ ಈ ತರ ಒಂದು ವೆಬ್ಸೈಟ್ ಅಡ್ರೆಸ್ ಕಾಣಿಸ್ಕೊಳ್ಳುತ್ತೆ, ಕಾಲೇಜು ಶಿಕ್ಷಣ ಇಲಾಖೆ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಇಂಟರ್ಫೇಸ್ ಕಾಣಿಸುತ್ತೆ. ಕೆಳಗಡೆ ಬನ್ನಿ, ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 25-26 ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗುತ್ತೆ. ನಾನು ಕಳೆದ ವಿಡಿಯೋದಲ್ಲಿ ಜನರಲ್ ಸಬ್ಜೆಕ್ಟ್ ಹೇಗಾಗೋದು, ಸಂಸ್ಕೃತ ಮತ್ತು ಚಿತ್ರಕಲಾ ಸಬ್ಜೆಕ್ಟ್ ಗಳಿಗೆ ಹೇಗೆ ಹಾಕೋದು ಅಂತಕ್ಕಂಥದ್ದನ್ನ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಈಗ ಜಸ್ಟ್ ಜನರಲ್ ಸಬ್ಜೆಕ್ಟ್ ಗೆ ಅಪ್ಲೈ ಮಾಡೋದು ಹೇಗೆ, ಎಡಿಟ್ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ಗವರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ಅಂತ ಲೆಫ್ಟ್ ಅಲ್ಲಿ ಇದೆ, ಅದ್ರ ಕೆಳಗಡೆ ಫ್ರೆಶ್ ಅಪ್ಲಿಕೇಶನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಪೇಜ್ ಓಪನ್ ಆಗುತ್ತೆ. ಮೊಬೈಲ್ ನಂಬರ್ನ ಹಾಕಿ, ಇಮೇಲ್ ಐಡಿನ ಹಾಕಿ. 10th board study ಅಂತ ಕೇಳ್ತಾ ಇದೆ. ನೀವು ಓದಿದ್ದು ಯಾವ ಸ್ಟ್ರೀಮ್ ಅಲ್ಲಿ, SLC, ICSE, CBSE, other ಅಂತ ಯಾವ್ದಿದೆ ಅದನ್ನ ಹಾಕೊಳ್ಳಿ. ನೆಕ್ಸ್ಟ್ 10th register number ನ ಕೇಳುತ್ತೆ, ರಿಜಿಸ್ಟರ್ ನಂಬರ್ ನ ಹಾಕಿ. ಡೇಟ್ ಆಫ್ ಬರ್ತ್ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಕ್ಯಾಲೆಂಡರ್ ಇರುತ್ತೆ, ಆ ಕ್ಯಾಲೆಂಡರ್ ಅಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹಾಕಿ. ನೆಕ್ಸ್ಟ್ ಅಪ್ಲಿಕೆಂಟ್ ನೇಮ್ ಅನ್ನ ಕರೆಕ್ಟ್ ಆಗಿ ಹಾಕಿ. ನೆಕ್ಸ್ಟ್ ಆಧಾರ್ ನಂಬರ್ ಅನ್ನ ಹಾಕಿ. ನೆಕ್ಸ್ಟ್ ಫಾದರ್ ನೇಮ್ ಅನ್ನ ಹಾಕಿ. ಜೆಂಡರ್ ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಸೆಲೆಕ್ಟ್ ಕ್ಯಾಟಗರಿ ಇದೆ, ಜನರಲ್, SC, ST, OBC ಅಂತ ಇದೆ, ಯಾವುದು ಸೆಲೆಕ್ಟ್ ಮಾಡ್ಕೊಳ್ಳಿ. Are you physically handicapped ಅಂತಿದೆ, ನೀವೇನಾದ್ರೂ ಫಿಸಿಕಲಿ ಚಾಲೆಂಜ್ಡ್ ಇದ್ರೆ ಎಸ್ ಅಂತ ಹಾಕಿ, ಆಗ ಡೀಟೇಲ್ಸ್ ಅನ್ನು ಕೇಳುತ್ತೆ. ನೋ ಅಂತ ಹಾಕಿದ್ರೆ ಏನನ್ನು ಕೇಳಲ್ಲ. ಯಾರಾದ್ರೂ ಈ ತರ ಫಿಸಿಕಲಿ ಚಾಲೆಂಜ್ಡ್ ಇದ್ರೆ ಹಾಕಿ, 10 ಅಂಕಗಳು ಎಕ್ಸ್ಟ್ರಾ ಸಿಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಆಗಿ choose your card as per article 371J to claim reservation for Kalyan Karnataka region ಅಂತಿದೆ. ಕಲ್ಯಾಣ್ ಕರ್ನಾಟಕದವರು ನೀವು ಆಗಿದ್ರೆ ಕಲ್ಯಾಣ್ ಕರ್ನಾಟಕ ಕ್ಲಿಕ್ ಮಾಡಿ, ಮತ್ತೆ ಅದಕ್ಕೆ ಸರ್ಟಿಫಿಕೇಟ್ ಡೀಟೇಲ್ಸ್ ಕೇಳುತ್ತೆ, ಅದನ್ನ ಹಾಕಿ. ಇಲ್ಲ ಅಂತ ಹೇಳಿದ್ರೆ ರೆಸ್ಟ್ ಆಫ್ ಕರ್ನಾಟಕ ಅಂತ ಹಾಕಿ. ಅಡ್ರೆಸ್ ಆಫ್ ಕಮ್ಯುನಿಕೇಶನ್ ಅಂತಿದೆ, ನಿಮ್ಮ ಅಡ್ರೆಸ್ ಅನ್ನ ನೀಟಾಗಿ ಟೈಪ್ ಮಾಡಿ ಹಾಕಿ. Name of the nominee for Idagantu scheme ಅಂತಿದೆ, ಯಾಕೆಂದ್ರೆ 5 ಲಕ್ಷ ಇಡಗಂಟು ಸ್ಕೀಮ್ ಕೊಡ್ತಾರೆ. ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನ ಬೇಕಾದ್ರೆ ನನ್ನ ಚಾನಲ್ ಇದೆ, ಹೋಗಿ ನೋಡಿ. ಅಥವಾ ನಿಮಗೆ I card ಅಲ್ಲಿ ಹಾಕಿರ್ತೀನಿ ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೋಡಿ. ಈ ಹಣಕ್ಕೆ ನಿಮ್ಮ ನಂತರದಲ್ಲಿ ನಾಮಿನಿ ಯಾರು ಕೊಡ್ತೀರಿ ಅಂತ ಕೇಳ್ತಾ ಇದೆ.
ನೀವು ಆ ನಾಮಿನಿ ಹೆಸರನ್ನ ಹಾಕಿ. ರಿಲೇಷನ್ ಆಫ್ the nominee ಅಂತ ಕೇಳ್ತಾ ಇದೆ. Mother, spouse, son, daughter, other ಅಂತಿದೆ, ಇಲ್ಲಿ ಚೆಕ್ ಮಾಡಿ. ನಂತರದಲ್ಲಿ ನಾಮಿನಿ ಅಡ್ರೆಸ್ ಅನ್ನು ಕೇಳುತ್ತೆ, ನಾಮಿನಿ ಅಡ್ರೆಸ್ ಅನ್ನು ಕೂಡ ನೀಟಾಗಿ ಹಾಕಿ. ನೆಕ್ಸ್ಟ್ ಕ್ವಾಲಿಫಿಕೇಶನ್ ಇನ್ಫಾರ್ಮೇಶನ್ ಗೆ ಬರುತ್ತೆ. ಸೆಲೆಕ್ಟ್ ಕ್ವಾಲಿಫೈ PG degree ಅಂತ ಕೇಳುತ್ತೆ, ಇಲ್ಲಿ ಸೆಲೆಕ್ಟ್ ಮಾಡಿ. ಇಲ್ಲಿ ನಿಮ್ದು ಯಾವ್ದು degree, MA, MBA, MCA, MCom, MEd, MFA, ಏನು ಡಿಗ್ರಿ ನಿಮ್ದು ಅಂದ್ರೆ PG qualification ಇದೆ ಅಂತ ಹೇಳಿದೀವಲ್ಲ, ಆ PG qualification ಯಾವುದು ಅಂತಕ್ಕಂಥದ್ದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಈಗ ನಾನು ಒಂದು MA ಅಂತ ಸೆಲೆಕ್ಟ್ ಮಾಡ್ತೀನಿ. ನಂತರದಲ್ಲಿ select subject of study at PG ಅಂತಿದೆ. MA ನಲ್ಲಿ ಯಾವ ಸಬ್ಜೆಕ್ಟ್ ಅನ್ನ ಸ್ಟಡಿ ಮಾಡಿದ್ರಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಹಲವಾರು ಸಬ್ಜೆಕ್ಟ್ ಗಳು ಬರ್ತವೆ. Economics, geography, Marathi, Hindi, Sanskrit, Tamil, anthropology. ನೀವು MCom ಅನ್ನ ಸೆಲೆಕ್ಟ್ ಮಾಡಿದ್ರೆ ಅದಕ್ಕೆ ಬೇರೆ ಬರುತ್ತೆ. ಈ ತರದಲ್ಲಿ ನೀವು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ಳಿ ಡಿಗ್ರಿ ಆದ್ಮೇಲೆ. ನಂತರದಲ್ಲಿ ಸ್ಪೆಷಲೈಸೇಷನ್ ಅಟ್ PG ಅಂತ ಬರುತ್ತೆ. ನಿಮ್ಗೆ ಕ್ಲಿಯರ್ ಆಗಿರುತ್ತೆ ಸ್ಪೆಷಲೈಸೇಷನ್. ಈಗ ಕಾಮರ್ಸ್ ಅವ್ರು ಆದ್ರೆ ಒಂದು ಸ್ಟ್ಯಾಟ್ಸ್ ಎಲ್ಲೋ ಅಥವಾ ಮ್ಯಾಥ್ಸ್ ಎಲ್ಲೋ ಯಾವ್ದ್ರಲ್ಲೂ ಸ್ಪೆಷಲೈಸೇಷನ್ ತೆಗೆದುಕೊಂಡಿರ್ತೀರಿ ನೀವು, ಆ ತರ ಸ್ಪೆಷಲೈಸೇಷನ್ ಸಬ್ಜೆಕ್ಟ್ಗಳಿರುತ್ತೆ, ಅದನ್ನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಈಗ MA ಇನ್ ಕನ್ನಡ ಮಾಡೋರು ಅದರಲ್ಲಿ ಶಾಸನ ಆಗ್ಬೋದು, ಲಿಟ್ರೇಚರ್ ಆಗ್ಬೋದು, ಈ ತರದಲ್ಲಿ ಕ್ಲಿಕ್ ಮಾಡ್ತಾರೆ. ಹಾಗೆ ಸ್ಪೆಷಲೈಸೇಷನ್ ಬೇರೆ ಬೇರೆ ಇರೋದ್ರಿಂದ ನೀವು ಅದನ್ನ ಹಾಕೊಳ್ಳಿ. Next select year of passing of qualifying PG degree ಅಂತಿದೆ. ನೀವು PG ಡಿಗ್ರಿಯನ್ನ ಯಾವಾಗ ಕಂಪ್ಲೀಟ್ ಮಾಡಿದ್ರಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಇರುತ್ತೆ, ಅದನ್ನ ಹಾಕಿ. ನಂತರದಲ್ಲಿ percentage of marks scored in qualifying PG degree aggregate of all semester ಅಂತಿದೆ. ನೀವು ಓನ್ಲಿ ಪರ್ಸೆಂಟೇಜ್ ಅನ್ನ ಹಾಕಬೇಕು. ಮೊದಲೇ ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಂಡು ಆ ನಂತರದಲ್ಲಿ ಹಾಕಿ. ಇಲ್ಲಿ CGPA ಅನ್ನ ಹಾಕಬೇಡಿ, ಅದು ಗ್ರೇಡ್ ಬರುತ್ತಲ್ಲ CGPA grade, ಅದನ್ನ ಹಾಕೋಕ್ ಹೋಗ್ಬೇಡಿ, ಪರ್ಸೆಂಟೇಜ್ ಅನ್ನ ಕೌಂಟ್ ಮಾಡಿ ಹಾಕಿ. Next additional qualification MPhil ಇದೆಯಾ ಅನ್ನತ್ತೆ, ಇದ್ರೆ ಹಾಕಿ. Next qualification as per UGC PhD ಇದ್ರೆ ಎಸ್ ಅಂತ ಹಾಕಿ, ಅಥವಾ ನೆಟ್ಟು ಸ್ಲೆಟ್ಟು ಕೆಸೆಟ್ ಇದ್ರೆ ಎಸ್ ಅಂತ ಹಾಕಿ. ಇವುಗಳಲ್ಲಿ ಯಾವ್ದಾದ್ರು ಒಂದು NET SLET or PhD compulsory ಹಾಕಬೇಕಾಗತ್ತೆ. ನೆಕ್ಸ್ಟ್ ನೀವು ನೆಟ್ಟು ಸ್ಲೆಟ್ ರಿಜಿಸ್ಟರ್ ನಂಬರ್ ಹಾಕಿ ಅಂತಾರೆ, ರಿಜಿಸ್ಟರ್ ನಂಬರ್ ನ ಹಾಕಿ. ನೆಕ್ಸ್ಟ್ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್ಸ್ ಗೆ ಬಂದ್ಬಿಡಿ. ಇಲ್ಲಿ ಸೆಮಿಸ್ಟರ್ ಸಿಸ್ಟಮ್, ಆನುವಲ್ ಸಿಸ್ಟಮ್ ಅಂತ ಕೊಟ್ಬಿಡ್ತಾರೆ. ಸೆಮಿಸ್ಟರ್ ಸಿಸ್ಟಮ್ ನಲ್ಲಿ ಆಡ್ ಸೆಮಿಸ್ಟರ್, ಈವನ್ ಸೆಮಿಸ್ಟರ್ ಅಂತ ಕೊಡ್ತಾರೆ. ಆನುವಲ್ ನಲ್ಲಿ ಅದೇನು ಬರಲ್ಲ, ಒಂದೇ ಕಾಲಮ್ ಇರುತ್ತೆ. ಇಲ್ಲಿ ನೀವು ಸೀರಿಯಲ್ ನಂಬರ್ 1 ಇಯರ್, ನೀವು ಯಾವ ಇಯರ್ ನಲ್ಲಿ ಮೊದಲು ಕೆಲಸ ಮಾಡಿದ್ರಿ, ಅದು 21 22, 23 24, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Next number of month worked ಅಂತ ಈಗ ಕೊಡುವ ಸರ್ವಿಸ್ ಸರ್ಟಿಫಿಕೇಟ್ ಅಲ್ಲೇ ಮಂತ್ ನ ಮತ್ತೆ ಡೇಸ್ ಅನ್ನ ಅವರು ಕೌಂಟ್ ಮಾಡಿ ಕೊಡ್ತಾರೆ. ಆ ದಿಸೆಯಿಂದಾಗಿ ಈ ಕಾಲಮ್ ಅಲ್ಲಿ ಮಂತ್ ಹಾಕಿ, ಈ ಕಾಲಮ್ ಅಲ್ಲಿ ಡೇಸ್ ಹಾಕಿ. ಅದೇ ರೀತಿ ಈವನ್ ಸೆಮಿಸ್ಟರ್ ಕೊಡ್ತಾರೆ, ಈವನ್ ಸೆಮಿಸ್ಟರ್ ಕೂಡ ಹಾಕಿ. ಇನ್ನು ಆನುವಲ್ ಸಿಸ್ಟಮ್ಸ್ ನಲ್ಲಿ ಓನ್ಲಿ ಇಯರ್ ಹಾಕಿ, then month hockey, then days ಹಾಕಿ ಅಂತ ಹೇಳಿದ್ದಾರೆ. ಅದೇ ರೀತಿ ನೀವು ಹಾಕೊಳ್ಳಿ. ಇನ್ನೇನಾದ್ರೂ ನೆಕ್ಸ್ಟ್ ನೆಕ್ಸ್ಟ್ ವರ್ಷಗಳಿಗೆ ನೀವು ಹಾಕಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬಲಭಾಗದಲ್ಲಿ ಆಡ್ ಅಂತ ಇರುತ್ತಲ್ಲ, ಈ ಆ್ಯಡ್ ಅಂತಕ್ಕಂಥ ಒಂದು ಕಾಲಮ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಕಾಲಮ್ಗಳು ಬರ್ತಾ ಹೋಗ್ತವೆ. ನೀವು ಎಷ್ಟು ವರ್ಷ ಇದೆಯೋ ಅಷ್ಟು ಕಾಲಮ್ಗಳನ್ನ ನೀವು ಹಾಕೋಬಹುದು. ನೆಕ್ಸ್ಟ್ ಕೊನೆಯದಾಗಿ have you taught PG classes ಅಂತಿದೆ. ನೀವೇನಾದ್ರೂ PG ಕ್ಲಾಸ್ಗೆ ಪಾಠ ಮಾಡಿದೀರಾ ಅಂತ ಕೇಳುತ್ತೆ. ಅದು ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಪಾಠ ಮಾಡಿದೀರಾ ಅಂತ ಕೇಳುತ್ತೆ. ಇದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. Next send OTP to submit guest faculty details ಅಂತಿದೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಮೊಬೈಲ್ಗೆ OTP ಬರುತ್ತೆ. OTP ನ ಎಂಟರ್ ಮಾಡಿ. ನೆಕ್ಸ್ಟ್ ಸಬ್ಮಿಟ್ ಬಟನ್ ಬರುತ್ತೆ, ಸಬ್ಮಿಟ್ ಮಾಡಿ. ಒಂದು ನಂಬರ್ ಬರುತ್ತೆ ಮತ್ತು ಅಕ್ನಾಲೆಜ್ಮೆಂಟ್ ಬರುತ್ತೆ, ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಇದಿಷ್ಟು ಅಪ್ಲೈ ಮಾಡುವುದರ ಬಗ್ಗೆ ಫ್ರೆಶ್ ಅಪ್ಲಿಕೇಶನ್ಗೆ. ನೆಕ್ಸ್ಟ್ ಎಡಿಟ್ ಮಾಡೋದನ್ನ ಹೇಳ್ಕೊಡ್ತೀನಿ ಬನ್ನಿ. ಇಲ್ಲಿ ಎಡಿಟ್ ಅಪ್ಲಿಕೇಶನ್ಸ್ಗೆ ಬನ್ನಿ, ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಲಾಸ್ಟ್ ಇಯರ್ ಏನು ವರ್ಕ್ ಮಾಡಿದೀರೋ ಆ ಒಂದು ಅಪ್ಲಿಕೇಶನ್ ಅಲ್ಲಿ ನಂಬರ್ ಇರುತ್ತೆ, ಅದನ್ನ ಹಾಕಿ. Then retrieve application ಅಂತ ಕೊಡಿ. ಹೀಗೆ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನೇನು ಅಪ್ಡೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಇಲ್ಲಿ ಅಪ್ಡೇಟ್ ಮಾಡ್ತಾ ಬನ್ನಿ. ನಿಮ್ಗೇನಾದ್ರೂ ಸರ್ವಿಸ್ ಆಡ್ ಮಾಡುವಲ್ಲಿ ಕಾಲಮ್ ಬೇಕು ಅಂದ್ರೆ ಆಡ್ ಅಂತ ಒಂದು ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕಾಲಮ್ಗಳು ಕ್ರಿಯೇಟ್ ಆಗ್ತವೆ. ಎಂಟ್ರಿನ ಮಾಡ್ತಾ ಹೋಗ್ಬೋದು. Next send OTP to submit guest faculty details ಅಂತಿದೆ, ಕ್ಲಿಕ್ ಮಾಡಿ. ನಿಮ್ ಮೊಬೈಲ್ಗೊಂದು OTP ಬರುತ್ತೆ, ಆ OTP ನ ಹಾಕಿ. ನೆಕ್ಸ್ಟ್ ಎಂಟರ್ ಸೆಕ್ಯೂರಿಟಿ ಕೋಡ್ ಅಂತಿದೆ, ಸೆಕ್ಯೂರಿಟಿ ಕೋಡ್ ನ ಅಲ್ಲಿರೋ ಹಾಗೆ ಎಂಟರ್ ಮಾಡಿ. ನೆಕ್ಸ್ಟ್ ಫೈನಲ್ ಆಗಿ ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ಅಪ್ಡೇಟ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಓಕೆ ಅಂತ ಕೊಡಿ. ಇಷ್ಟನ್ನು ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಮತ್ತೆ ಎಡಿಟ್ ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗ್ಬೋದು ಶೇರ್ ಮಾಡಿ. ಮತ್ತೆ ಇನ್ನೇನು ವಿಚಾರಗಳು ನಿಮಗೆ ಬೇಕು ಅಂತಕ್ಕಂಥದ್ದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.